ಕೆರೆ ಎಂಬ ಗ್ರಾಮ. ಇಲ್ಲಿ 4ರಿಂದ 5, ಐದಾರು ಮೋರಿಗಳು ಕಟ್ಟು ಹೋಗಿವೆ. ಈ ಕಟ್ಟು ಹೋಗ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ನೋಡ್ರಿ, ಇಲ್ಲಿ ಪೈಪ್ ಲೈನ್. ಇಲ್ಲಿ ಯಾರು ಜನರು ಮೋರಿಯನ್ನ ಕಟ್ಟಿದ್ದಲ್ಲ, ಜನರಿಂದ ಆದದ್ದಲ್ಲ. ಈ ಪೈಪ್ ಲೈನ್ ಮತ್ತೆ ಗಟಾರ ಮಾಡುವವರು ಮೋರಿ ಬಗ್ಗೆ ಲಕ್ಷ್ಯ ಕೊಡದೆ ಬರೀ ಗಟಾರ ಅಷ್ಟೇ ಮಾಡ್ಕೊಂಡು ಹೋಗುದು, ಪೈಪ್ ಲೈನ್ ಅಷ್ಟೇ ಹೊಡೆದೆ ಇಲ್ಲಿ ಕಾಂಕ್ರೀಟ್ ಹಾಕಿ ಫುಲ್ ಫುಲ್ ನೀರು ಹೋಗುದನ್ನೇ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಈ 2ರಿಂದ 3 ಮೋರಿ ಪರಿಸ್ಥಿತಿ ಅದೇ ಆಗಿದೆ. ಇದು ಈಗ ಏನಾದ್ರೂ ಅನಾಹುತ ಆಗಿದ್ರೆ, ಏನಾದ್ರೂ ನೀರು ಹರಿದು ಒಂದೇ ಕಡೆ ನೀರು ಹರಿತಾ ಇದ್ರೆ ಅದಕ್ಕೆ ಇವರು ಕಾರಣ. ಯಾರು? ಈ ವಾಟರ್ ಸಪ್ಲೈನವರು ಅದಕ್ಕೆ ಮುಖ್ಯವಾದ ಕಾರಣ ಅಂತ ಇಲ್ಲಿ ಲೋಕಲ್ ಜನ ಹೇಳ್ತಿದ್ದಾರೆ. ಯಾಕಂದ್ರೆ ಫಸ್ಟ್ ಮೋರಿಯನ್ನು ಹೊಡೆದು ಹಾಕಿದ್ರು, ಪೈಪ್ ಲೈನ್ ಕುಳಿಸಿದ್ರು, ಕುಳಿಸಾದ್ಮೇಲೆ ಆಮೇಲೆ ಕಾಂಕ್ರೀಟ್ ಹಾಕಿ ಇದನ್ನೇ ಬ್ಲಾಕ್ ಮಾಡಿಟ್ಟು ಹೋಗಿದ್ದಾರೆ. ಹಾಗಾಗಿ ಈ ನಮ್ಮ ಮೂಲೆಕೆರೆ ಊರಿನಲ್ಲಿ ಒಂದು 4ರಿಂದ 5 ಮೋರಿ ಸರಿಯಾಗಿ ಮಾಡಿಬಿಟ್ರೆ, ಸರಿಯಾಗಿ ಮಾಡಿಬಿಟ್ರೆ ಯಾರಿಗೂ ತೊಂದರೆ ಇಲ್ಲ. ಎಲ್ಲರೂ ಹೇಳ್ತಿದ್ದಾರೆ. ಈಗ ಎಲ್ಲ ನೀರು ಏನಾಗ್ತಿದೆ, 4ರಿಂದ 5 ಮೋರಿಯಲ್ಲಿ ಹೋಗೋ ನೀರು ಒಂದು ಮೋರಿಯಲ್ಲಿ ಹೋಗ್ತಿದೆ. ಮತ್ತೊಬ್ಬರು ತಮ್ಮ ಮೋರಿಯಲ್ಲೇ ಇದು ಹೋಗ್ತಾ ಇದ್ರೆ ನಾಳೆ ನಮ್ಮ ಊರಲ್ಲೇ ನಾವು ನೀರು ತಗೋಬೇಕಾಗ್ತದೆ, ಇಲ್ಲೊಂದು ತುಂಬಾ ನೀರು ಹರಿದು ಬರ್ತದೆ, ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತದೆ ಅಂತಂದ್ರೆ ಈಗ ಇಲ್ಲಿಂದ ಈ ಅನಾಹುತದಿಂದ ಏನಾಗಿದೆ ಅಂದ್ರೆ ಅಲ್ಲಿ ಪಕ್ಕದಲ್ಲಿ ಅದು ಹೋಗ್ಲಿಕ್ಕೆ ಜಾಗ ಸಾಲದೆ ಎಲ್ಲ ನೀರು ಅಲ್ಲಿ ಹೋಗಿ ಬಿದ್ದು 4-5 ಮನೆಗಳು, 8ರಿಂದ 10 ಮನೆಗಳು ಪ್ರತಿ ಬಾರಿಯೂ ನೀರಿನಲ್ಲಿ ಮುಳುಗೋಗ್ತವೆ. ಹಾಗಾಗಿ ಇದಕ್ಕೆಲ್ಲ ಈ ಪಂಚಾಯಿತಿಯೇ ಮುಖ್ಯ ಕಾರಣ, ಹಾಗೆ ಅಧಿಕಾರಿಗಳು ಕೂಡ ಮುಖ್ಯ ಕಾರಣ. ಈ ವಾಟರ್ ಸಪ್ಲೈ ಮಾಡಿದಂಥ ಅಧಿಕಾರಿಗಳು, ನೀರಾವರಿ ಇಲಾಖೆ ಅಧಿಕಾರಿಗಳು, PWD ಅಧಿಕಾರಿಗಳು, ಇವರು ಯಾರು ತಮ್ಮ ತಮ್ಮ ಕಾರ್ಯವನ್ನ ಸರಿಯಾಗಿ ಒಂದು ಕಳೆದ 10 ವರ್ಷಗಳಿಂದ ಸರಿಯಾಗಿ ನಿರ್ವಹಿಸಿಲ್ಲ. ಇಲ್ಲಿ ಸರಿಯಾದ ಗಟಾರ ವ್ಯವಸ್ಥೆ ಮಾಡಿಲ್ಲ. ಈ ಗಟಾರ ವ್ಯವಸ್ಥೆ ಮಾಡಿದ್ರು ಮತ್ತೆ ಇದನ್ನ ಮೋರಿ ಸರಿ ಮಾಡುದಿಲ್ಲ ಅವರು. ಮೋರಿ ಸರಿ ಮಾಡದೆ ಗಟಾರ ವ್ಯವಸ್ಥೆ ಮಾಡಿ ಏನ್ ಪ್ರಯೋಜನ? ಮೋರಿಯನ್ನ ಆ ಬ್ಲಾಕ್ ಆಗಿರುವಂತ ವಾಟರ್ ಸಪ್ಲೈ ಮೋರಿಯನ್ನು ಬ್ಲಾಕ್ ಮಾಡಿದ್ರೆ ಅವರು ಕೂಡ ಬಂದು ಇದು ನೋಡಿ ಸರಿಯಾಗಿ ಅದನ್ನ ಸರಿ ಮಾಡಬೇಕು, ನಮಗೆ ಸರಿ ಆಗ್ಬೇಕು. ಒಂದ್ ವೇಳೆ ಈ ರೀತಿ ಮಾಡದೇ ಇದ್ರೆ ನೆಕ್ಸ್ಟ್ ಟೈಮ್ ನೀರು ಕಟ್ಟದವಾಗ ನಾವು ರಸ್ತೆ ತಡೆಯನ್ನ ಮಾಡ್ತೀವಿ. ಇಡೀ ಊರಿನ ಜನ ಸೇರಿ ನಾವು ರಸ್ತೆಯ ತಡೆಯನ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ಆ ಊರಿನ ನಾಗರಿಕನಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.